ಫಲಪ್ರದ ಆಗಿದೆ, ಸಕ್ಸಸ್ ಆಗಿದೆ ಅಂತ. ಬಟ್ ನಮ್ಗೆ ಸಿಕ್ಕ ಮಾಹಿತಿಯ ಪ್ರಕಾರ ಇಲ್ಲಿ ಹೆಣ್ಣು ಮಕ್ಕಳನ್ನ ಮಾತನಾಡೋದಕ್ಕೆ ಬಿಟ್ಟಿಲ್ಲ, ಇಲ್ಲಿ ಧ್ವನಿ ಎತ್ತಕ್ಕೆ ಬಿಟ್ಟಿಲ್ಲ ಅಂತ ಸರ್.
ಹೌದು, ಸರ್ಕಾರ ತಗೊಳ್ಳೋವಂಥ ನಿರ್ಧಾರಕ್ಕೆ ಕೇಳಿ ಕೇಳಿ ಮೇಡಮ್,
ನೀವು ನಮ್ಗೆ ಗೊತ್ತಿ, ನಮ್ಗೆ ಇನ್ಸೈಡ್ ಮಾಹಿತಿ.
ಸರ್ಕಾರ ಇಲ್ಲ ಇಲ್ಲ ಯಾವಾಗ ನಾವು ಯಾರು ಕೂತ್ಕೊಂತ ಹೇಳಿರಲ್ಲ
ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂದ್ರೆ ಮತ್ತೆ ಅವ್ರನ್ನ ಯಾಕೆ ಕರ್ಸಿದೀರಾ ನೀವು? ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತಂದ್ರೆ
ಮೇಡಮ್. ಮೇಡಮ್ ಈಗ ಆಮೇಲೆ ಇವ್ರು ಮಾತಾಡಿದ್ಮೇಲೆ ಉತ್ತರ ಕೇಳಿ ಮೇಡಮ್.
ಗೊತ್ತಾಯ್ತು ಸರ್, ಮಾತಾಡ್ಬಾರ್ದು ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತ.
ನೀವು ಪ್ರೆಡಿಕ್ಷನ್ ಮಾಡಿ ನಾನು ಜವಾಬ್ದಾರಿ ಇಲ್ಲ. ಈ ಮಹಿಳಾ ಆಯೋಗದ ಅಧ್ಯಕ್ಷರು ಮಾತ್ರ ಮೇಡಮ್.
ಅವ್ರು ಹೇಳ್ಕೋಬೇಕಲ್ಲ ಸರ್,
ಅಲ್ಲಲ್ಲ ಸರ್,
ಮಾತಾಡಕ್ಕೆ ಬಿಟ್ಟಿಲ್ಲ ಅಂತ ಗೊತ್ತಾಯ್ತು ನಮ್ಗೆ.
ಒಂದ್ ನಿಮಿಷ
ನಿಮಗೆ ಗೊತ್ತಾಗತ್ತೆ ಮೇಡಮ್, ಸಭೆನಲ್ಲಿ ಚರ್ಚೆ ಆಗಿದ್ದ ವಿಚಾರ ಫಲಪ್ರದವಾಗಿದೆ. ಯಾಕೆ ಹೇಳ್ತಾನೆ ಅಂದ್ರೆ ಅವರು ಮಾತಾಡಿದ ವಿಚಾರ ನಮಗೂ ಅರ್ಥ ಆಗಿದೆ.
ನಮ್ ಕಿವಿಗ್ ಬಿತ್ತು, ನಮ್ ಕಿವಿಗ್ ಬಿತ್ತು, ಯೂಸ್ ಇಲ್ಲ ಅಂದ್ರು ಸರ್.
ನಿಮಗೆ ಕಿವಿ ಬಿಟ್ಟು ನಿಮಗೆ ಏನಾರ ಬಿದ್ದರೆ ನಾನು ಜವಾಬ್ದಾರಿ ಅಲ್ಲಮ್ಮ ಇದಕ್ಕೆ ಮೇಡಮ್.
ಅಮ್ಮ. ಈಗ ಒಂದ್ ನಿಮಿಷ ಒಂದ್ ನಿಮಿಷ.
ಒಂದು ನಿಮಿಷ. ಹಾಂ
ಫಲಪ್ರಧಾನವಾಗಿದೆ ಅಂದ್ರೆ ಅರ್ಥ ಏನ್ ಗೊತ್ತಮ್ಮ?
ಹಾಂ
ಸಕ್ಸಸ್ ಆಗಿದೆ.
ನಮ್ ಪ್ರಕಾರ ಸಕ್ಸಸ್ ಆಗೋದು ಯಾವಾಗ ಗೊತ್ತಮ್ಮ?
ಹಾಂ
ಚರ್ಚೆಗಳಾಗ್ಬೇಕು. ಚರ್ಚೆಗಳು ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ
ಹಂಗೆ ಹೇಳ್ಬೇಕು ಸರ್ ರಿಟರ್ನ್.
ಹಾಂ
ಹೌದು
ಕೇಳಿಮ್ಮ ಕೇಳಿಮ್ಮ, ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಯ್ತು. ಫಲಪ್ರಧಾನ ಆಗೋದು ಯಾವಾಗ ಅಂದ್ರೆ ಚರ್ಚೆಗಳಾಗ್ಬೇಕು.
ಹೌದು
ಚರ್ಚೆಗಳಾದ್ಮೇಲೆನೆ ಒಬ್ರೊಬ್ರು ಘರ್ಷಣೆ ಅಂತಲ್ಲ ಅದು. ಇಲ್ಲಿ ಕೂತಿರೋದು ಒಬ್ಬೊಬ್ರು ಒಂದೊಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ, ಮಾತು ಯಾವ ರೀತಿ ಡೆಲಿವರಿ ಮಾಡ್ತಾರೆ. ಸೊ ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರೆ. ಅದಕ್ಕೆ ಅಧ್ಯಕ್ಷ ಇದ್ದಾರೆ, ನಮ್ಮ ಚೇಂಬರ್ ಅಧ್ಯಕ್ಷ ಇದ್ದಾರೆ.
ಹೌದು
ಸಂಬಂಧಪಟ್ಟಂತ ನಮ್ಮ ಯಾವುದೇ ಇಲ್ಲಿನ ಚರ್ಚೆ ನಡೆಯುವಾಗ ಜಾಸ್ತಿ ಔಟ್ ಆಫ್ the, ಒಂದ್ ನಿಮಿಷ, ಔಟ್ ಆಫ್ the way ಹೋದಾಗಮ್ಮ, ಟಾಪಿಕ್ ಬಿಟ್ಟು ಔಟ್ ಆಫ್ the way ಹೋದಾಗ ಅವರೇ ಕಂಟ್ರೋಲ್ ಮಾಡ್ತಾ ಇದ್ರು.
ಹಾಂ ಹೌದು
ಸರ್, ಇಲ್ಲಿ ಕೇಳಿಸ್ತು ಸರ್ ನನ್ಗೆ.
ಏನಂತಮ್ಮ?
ಇಲ್ಲಿ ಕೂತಿದ್ದೀನಿ ಸುಮ್ನೆ. ಏನಂತ
ಇರಮ್ಮ, ಇರಮ್ಮ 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 ಇರಮ್ಮ
ಮೇಡಮ್, ಈಗ ಮೇಡಮ್ ಈಗ ಇದ್ರ ಬಗ್ಗೆ ಚರ್ಚೆ ಮಾಡೋಣ. Meeting ಚೆನ್ನಾಗಿತ್ತು ಮೇಡಮ್, ತುಂಬ ಸ್ಪಂದಿಸ್ಯಾರೆ.
ಅಮ್ಮ, ಒಂದ್ ನಿಮಿಷ. ಅಧ್ಯಕ್ಷರೇ, ಒಂದ್ ನಿಮಿಷ ಅಧ್ಯಕ್ಷ.
ಹೇಳಿ ಹೇಳಿ ಸರ್.
ಸೊ ಇದು ಆ ಥರದ್ದೆಲ್ಲ ಏನಾಗಿಲ್ಲ. ನಿಮ್ಗೆ ಇನ್ನೂ ಹೋಗ್ತಾ ಹೋಗ್ತಾ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಇನ್ನೂ ಕ್ಲಿಯರ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ
ನಮ್ಮ ಅಧ್ಯಕ್ಷರು ಮಾತಾಡಿದ್ದಾರೆ, ಮೇಡಮ್ ಮಾತಾಡ್ಬಿಡ್ಲಿ. ಆಮೇಲೆ ನಿಮ್ಮ ಪ್ರಶ್ನೆಗಳು ಏನಿದ್ರು ಕೇಳಿ, ಏನ್ ತೊಂದರೆ ಇಲ್ಲ. ಒಬ್ರೊಬ್ರು ಆರಾಮಾಗಿ ಮಾತಾಡೋಣ, ಏನ್ ತೊಂದರೆ ಇಲ್ಲ.
ಸರ್.